ಅಂತ ಇದೇ ಮುಳಬಾಗಿಲು ತಾಲೂಕು, ಕೋಲಾರ ಜಿಲ್ಲೆಯಲ್ಲಿದ್ದೀನಿ. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂದರೆ, ಡಾಕ್ಟರ್ ಪ್ರಕಾಶ್ ಅವರಿದ್ದಾರೆ ಇಲ್ಲಿ, ಡಾಕ್ಟರ್ ಮುಳಬಾಗಿಲು ಪ್ರಕಾಶ್ ಅವರಿದ್ದಾರೆ. ಅವ್ರದ್ದು ಇಲ್ಲಿ ನಮ್ಮ ಜಮೀನು ಪಕ್ಕದಲ್ಲಿ ಒಂದು ಲೇಔಟ್ ಐತೆ. ಅವ್ರ ಮಗ ರೋಹಿತ್ ಅಂತ. ಅವರಿಬ್ರು ಏನು ಹೇಳಿದ್ರು, ಅವ್ರ ಜಮೀನಿಗೆ ದಾರಿ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಜಮೀನಲ್ಲಿ ದಾರಿ ಕೇಳಿದ್ದಾರೆ ಅವರು. ನಮ್ಮ ಜಮೀನಲ್ಲಿ ದಾರಿ ಕೇಳೋವಾಗ ನಾವೇನು ಒಪ್ಪಂದ ಮಾಡಿದೀವಿ ಅಂದರೆ, ನಮ್ಮ ಜಮೀನಲ್ಲಿ ಎಷ್ಟು ದಾರಿ ಹೋಗುತ್ತೋ ಅಷ್ಟು ದಾರಿನೂ ನಿಮ್ಮ ಲೇಔಟಲ್ಲಿ ನಮ್ಗೆ ಜಾಗ ಬೇಕು ಅಂತ ಕೇಳಿದ್ವಿ. ಅವರು ಕೂಡ ಒಪ್ಕೊಂಡಿದ್ದಾರೆ. ಅದ್ಲು ಬದಲು ಪೇಪರ್ ಅಂತಾನು ಅವರು ಬರ್ಕೊಂಡಿದ್ದಾರೆ. ಅವ್ರೇನು ಮಾಡಿದ್ದಾರೆ, ಅವತ್ತಿಂದ ಎರಡು ಸಾವಿರದ ಹದಿಮೂರರಲ್ಲಿ ಇದು ಆಗಿರೋದು, ಅವರು ಲೇಔಟ್ ಮಾಡಿರೋದು, ರೋಡ್ ಮಾಡ್ಕೊಂಡಿರೋದು ಎಲ್ಲ ಎರಡು ಸಾವಿರದ ಹದಿಮೂರಲ್ಲಿ. ಅವತ್ತು ಅದ್ಲು ಬದಲು ಅಂತ ಪೇಪರ್ ಒಂದು ಮಾಡ್ಕೊಂಡಿದ್ದಾರೆ. ಈಗ ಅಮೌಂಟು ಇವಾಗ ಇವಾಗ ಏನಂದ್ರೆ ಅವರು ಅಮೌಂಟು ಕೊಡ್ತೀರಾ ಇಲ್ಲ, ಅಟ್ಲೀಸ್ಟ್ ಜಮೀನು ನಮ್ಗೆ ಜಮೀನು ಜಮೀನು ಕೊಡ್ತೀರಾ, ಏನು ಸೈಲೆಂಟ್ ಆಗಿರ್ದಿರೋದಕ್ಕೆ ನಾವೇನು ಮಾಡಿದ್ವಿ, ನೀವು ನಮಗೆ ಲೇಔಟಲ್ಲಿ ಜಮೀನು ಕೊಟ್ಟಿಲ್ಲ, ಹಾಗಾಗಿ ನಾವು ನಿಮ್ಗೆ ರಸ್ತೆ ಬಿಡಲ್ಲ ಅಂತ ಹೇಳ್ಬಿಟ್ಟು ರಸ್ತೆಗೆ ನಾವೇನು ಮಾಡಿಬಿಟ್ರಿ, ಜೆ ಸಿ ಬಿ ತಗೊಬಂದ್ಬಿಟ್ಟು ಎಲ್ಲ ಅಡ್ಡ ಹಾಕ್ಬಿಟ್ವಿ. ಅಡ್ಡ ಹಾಕಿದ್ಮೇಲೆ ಈಗ ಮುನ್ಸಿಪಲ್ ಆಫೀಸವ್ರು ಬಂದ್ಬಿಟ್ಟು ಸ್ವಲ್ಪ ಜನ ರೋ ರೋಡ್ ಬಿಡಬೇಕು, ಇದು ಎಲ್ಲರಿಗೂ ರೋಡ್ ಓಡ್ ಓಡಾಡಬೇಕು, ಎಲ್ಲರಿಗೂ ರೋಡ್ ಬಿಡಬೇಕು ಅಂತ ಹೇಳುವಾಗ ನಾವೇನು ಹೇಳಿದ್ವಿ, ಸರ್ ಇದು ರಸ್ತೆ ನಮಗಾಗಿರೋದು, ಇದು ಅವ್ರ ಕಡೆಯಿಂದ ನಮ್ಗೆ ಏನಾದರೂ ಅವ್ರ ಲೇಔಟಲ್ಲಿ ಜಮೀನು ಕೊಟ್ಟರೆ ನಾವು ಖಂಡಿತವಾಗ್ಲೂ ನಾವು ರಸ್ತೆ ಬಿಡ್ತೀವಿ ಅಂತ ಮುನ್ಸಿಪಲ್ ಆಫೀಸರ್ಗೂ ನಾವು ಹೇಳಿದ್ವಿ, ಎಲ್ಲ ಅಧಿಕಾರಿಗೂ ನಾವು ಹೇಳಿದ್ವಿ. ಅವ್ರಿಗೇನು ಮಾಡಿ ಅವ್ರು ಏನು ಮಾಡಿದ್ರು, ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡ್ರು. ನಮ್ಮ ಹತ್ರ ಏನೇನು ಡಾಕ್ಯುಮೆಂಟ್ಸ್ ಆಯಿತೋ ಪ್ರತಿಯೊಂದು ಡಾಕ್ಯುಮೆಂಟ್ಸು ನಾವು ಅವ್ರಿಗೆ ಸಬ್ಮಿಟ್ ಮಾಡಿದ್ದೀವಿ. ಅವರು ರೆವಿನ್ಯೂ ಇನ್ಸ್ಪೆ ರೆವಿನ್ಯೂ ಅವರು ನಾಗರಾಜ್ ಸರ್ ಅಂತ ಒಬ್ರು ಇದ್ದಾರೆ, ಅವ್ರ ಕೈಗೆ ಕೊಟ್ಟಿದ್ದೀವಿ ನಾವು. ಇಷ್ಟೆಲ್ಲ ಆದಮೇಲೆ ಅವರೇ ಹೇಳಿದ್ದಾರೆ, ಎಲ್ಲ ನಿಮ್ಮ ಕಡೆನೇ ಐತೆ, ತೊಂದರೆ ಏನಿಲ್ಲ, ಡಾಕ್ಟರ್ ಪ್ರಕಾಶ್ ಹತ್ರ ಮಾತಾಡ್ಬೇಕಷ್ಟೇ ಇದು, ಅವ್ರು ಮಾತಾಡಿದ್ರೆ ರೋಡ್ ಬಿಡ್ತಿರಲ್ಲ ಅಂತ ಹೇಳಿದಾರೆ. ಸರಿ ಸರ್, ಅವ್ರು ನಮ್ಮ ಅವ್ರ ಲೇಔಟಲ್ಲಿ ಏನಾದರೂ ನಮಗೆ ಜಮೀನು ಕೊಟ್ಟರೆ ಖಂಡಿತವಾಗ್ಲೂ ನಾವು ಇದನ್ನು ರೋಡ್ ಖಂಡಿತವಾಗ್ಲೂ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿದರೆ, ಆಗ ಸಮಯ ನೋಡ್ಕೊಂಡು, ಒಳ್ಳೆ ಸಮಯ ನೋಡ್ಕೊಂಡು, ನಾವು ಇರ್ದಿರೋ ಮುಲ್ಬಾಗ್ಲಲ್ಲಿ ಇರ್ದಿರೋ ಸಮಯ ನೋಡಿಕೊಂಡು ಏನು ಮಾಡಿದ್ದಾರೆ, ನಾವು ಜೆ ಸಿ ಬಿಯಲ್ಲಿ ಅಡ್ಡ ಹಾಕಿರೋ ರೋಡನ್ನು ಎತ್ಕೊಂಡು ಹೋಗ್ಬಿಟ್ಟು ಮುನ್ಸಿಪಲ್ ಆಫೀಸ್ ಅವರು ಕ್ಲೀನಾಗಿ ರೋಡ್ ಮಾಡಿದ್ದಾರೆ. ಸರಿ ಆಯಿತು ಸರ್ ಅಂತ ಹೇಳ್ಬಿಟ್ಟು ನಾವು ಅವ್ರಿಗೆ ಫೋನ್ ಮಾಡಿಬಿಟ್ಟು ಬೆಳಗ್ಗೆ ಆಫೀಸ್ ಹತ್ರ ಬರೋಕೆ ಹೇಳ ಕೇಳಿದ್ರು. ಆಫೀಸ್ ಹತ್ರ ಹೋದ್ಮೇಲೆ ನಾವು, ಸರ್ ಯಾಕೆ ಈ ಥರ ಮಾಡಿದ್ದೀರಾ, ಜಸ್ಟ್ ಅಟ್ಲೀಸ್ಟ್ ಒಂದು ಇನ್ಫಾರ್ಮೇಷನ್ ಆದರೂ ಕೊಡಬೇಕಾಗಿತ್ತಲ್ಲ ನಮಗೆ ಅಂತೇಳಿದಕ್ಕೆ ಅವರು ನಿಮ್ಮ ಇನ್ಫಾರ್ಮೇಷನ್ ನಮ್ಗೇನಕ್ಕೆ ಬೇಕು, ನಿಮ್ಮ ಪರ್ಮಿಷನ್ ನಮ್ಗೇನು ಬೇಕು, ಫಸ್ಟ್ ಇಲ್ಲಿಂದ ಎದ್ದೋಗಲೇ ಬಳ್ಳಿ ಬಳ್ಳಿ ಮಗನೇ, ನಾವು ಕಂಪ್ಲೇಂಟ್ ಕೊಡ್ತೀವಿ ನಿಮ್ಮ ಮೇಲೆ ಅಂತ ಹೇಳಿದ್ರು. ಆ
ಯಾರು?
ಅವರು ರೆವೆನ್ಯೂ
ರೆವಿನ್ಯೂ ಇನ್ಸ್ಪೆಕ್ಟರ್ ಅವರು, five officer sir,
Commissioner
ಹೇಳಿದ್ರು ಸರ್, ಇವ್ರ ಮೇಲೆ
five commissioner sir.
commissioner
complete ಕೊಡ್ರಿ, ಏ ಹೊಲ್ದ ಒಳಗಡೆ ಹಾಕ್ರಿ ಇವ್ರನ್ನ ಅಂತ ಹೇಳಿದ್ರು ಸರ್. ಇದು ಕೇಸು ಜಮೀನಲ್ಲಿ ಕೇಸೂ ಇದೆ ಸರ್, ಇಪ್ಪತ್ತು ವರ್ಷದಿಂದ ಕೇಸ್ ಕೇಸ್ ನಂಬರ್ನು ಇದೆ.
ನಾವು ನಾವು ಈ ಜಮೀನಲ್ಲಿ ಸುಮಾರು ಜನ ಸುಮಾರು ರೋಡ್ಗಳಾಗೈತೆ ಸರ್. ಸರ್ ದಾರಿಗಳು ಅವ್ರು ಹೇಳ್ತಾರೆ ದಾರಿಗಳು ಮಾಡ್ಕೊಂಡಿದ್ದಾರೆ, ಓಡಾಡಕ್ಕೆ ದಾರಿ ಬೇಕು ಅಂತಾರೆ. ಅಟ್ಲೀಸ್ಟ್ ಪಕ್ಕದ ಜಮೀನು ನಮ್ಮ ಜಮೀನಲ್ಲಿ ಹತ್ತು ದಾರಿಗಳು ಮಾಡ್ಕೊಂಡಿದ್ದಾರೆ ಸರ್. ಹತ್ತುನು ಹತ್ತು ದಾರಿಗಳು ಮಾಡಿ ಹತ್ತುನು ದಾರಿಗಳು ಮಾಡಾಕ್ತಾರೆ ಸರ್. ನಮ್ಗಿರೋದೇ ಇಪ್ಪತ್ತು ಗುಂಟೆ ಸರ್ ಜಮೀನು, ಇದರಲ್ಲಿ ಅದರಲ್ಲಿ ಮೂರು ಭಾಗ ಇಟ್ಕೋಬೇಕು ನಾವು. ಇವ್ರಿಗೆ ಏಳು ಗುಂಟೆ ಏಳು ಗುಂಟೆ ಎಂಟು ಗುಂಟೆ ರೋಡ್ ಕೊಟ್ಟೋದ್ರೆ ನಾವು ಮೂರು ಜನ ಏನು ಸರ್ ಇಟ್ಕೊಳೋದು?
ನಮ್ಗಿರೋದೇ ಇದೆ ಸರ್, ನಮ್ಗಿರೋದೇ ಇದೆ. ಇದೆಲ್ಲ ಮಾಡಿರೋದು ಮುನಿರೆಡ್ಡಿ,
ಸೆಕ್ರೆಟರಿ ಮಾ
ಈಗ
ಹ್ಞೂ ಸೆಕ್ರೆಟ್ರಿ ಮುನಿರೆಡ್ಡಿ ಸರ್.
ಅದು ಬಿಟ್ಟು
ಇಲ್ಲ ಸರ್, ರಿಜಿಸ್ಟ್ರೇಷನ್ ಅಂತದ್ದು ಇಲ್ಲ ಬೇರೆ ಡಾಕ್ಯುಮೆಂಟ್ಸ್ ಅಂತದ್ದು ಆ ಥರದ್ದು ಏನಿಲ್ಲ, ಏನು ಮಾಡ್ಕೊಂಡಿಲ್ಲ.
ಏನಿಲ್ಲ ಸರ್, ಏನಿಲ್ಲ, ಏನು ಮಾಡಿಲ್ಲ ಸರ್.
ಹ್ಮ್
ಜಸ್ಟ್ ಏನೋ ಅಮೌಂಟ್ ಕೊಟ್ಟಿದ್ದೀನಿ ಅಂತಾರೆ, ಯಾರೋ ಬ್ರೋಕರ್ ಕೊಟ್ಟಿದ್ದಾರೆ ಬ್ರೋಕರ್ ಕೊಟ್ಟಿದ್ದಾರೆ ನಮ್ಮನ್ನು ಕೇಳಿದ್ರೆ ನಾವು ನಾವು ಅವ್ರನ್ನ ಕೇಳಿದ್ರೆ ಅಮೌಂಟ್ ಕೊಟ್ಬಿಟ್ಟಿದ್ದೀನಿ ಅಂತಾರೆ.
ಅದು ಅಮೌಂಟು ಒಂದು ರೂಪಾಯಿ ಕೊಟ್ಟಿಲ್ಲ ಸರ್.
ಯಾವ ಅಮೌಂಟ್ ಕೊಟ್ಟಿದ್ದಾರೆ ಅಟ್ಲೀಸ್ಟ್ ಅವ್ರ ಹತ್ರ ಏನಾದರೂ ಪ್ರೂಫ್ ಏನಾದರೂ ಐತೆನೋ ತೋರಿಸಿ ಅಂದರೆ ಅದನ್ನು ತೋರಿಸ್ತಾ ಇಲ್ಲ.
ಅಟ್ಲೀಸ್ಟ್ ನಮ್ಮ ಜಮೀನು ನಾವು ಎಷ್ಟು ದಾರಿ ಬಿಟ್ಟಿದ್ದೀವೋ ಅಷ್ಟು ನಿಮ್ಮ ಜಮೀನೆಲ್ಲ ಕೊಡಿ, ಈಗೂ ನಾವು ರೋಡ್ ಕಂಟಿನ್ಯೂ ಮಾಡ್ತೀವಿ ಅಂತ ನಾವೇನು ಮುನ್ಸಿಪಲ್ ಆಫೀಸ್ ಅವ್ರ ಹತ್ರನೂ ನಾವು ಕಮಿಷನರ್ ಹತ್ರನೂ ಮಾತಾಡಿದ್ರೆ ಅವರು ಫಸ್ಟ್ ಎದ್ದೋಗಿ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ, ನಿಮ್ಮ ಜಮೀನಲ್ಲಿ ನೀವೇನಕ್ಕೆ ರೋಡ್ ಮಾಡ್ತೀರಾ, ನಮ್ಮ ಜಮೀನಲ್ಲಿ ನಾವು ಮಾಡ್ಕೊತೀರಾ, ಇನ್ಯಾರು ಸರ್ ಮಾಡ್ಕೋಬೇಕು, ನಮ್ಮ ಜಮೀನಲ್ಲಿ ನಮಗೆ ಹಕ್ಕಿಲ್ಲ ಅಂದರೆ ಬೇರೆ ಇನ್ಯಾರು ಮಾಡ್ತಾರೆ? ಅಟ್ಲೀಸ್ಟ್ ಒಂದು ಈ ಗೌರ್ಮೆಂಟ್ ಆಫೀಸರೇ ಈ ಥರ ಮಾಡಿದ್ರೆ ಬೇರೆಯವ್ರು ಎಷ್ಟು ಮಾತ್ರ ಸರ್? ಓದಿರೋರೇ ಈ ಥರ ಮಾತಾಡಿದ್ರೆ ನಾವು ಹೆಂಗೆ ಸರ್?
ಬಡವ್ರು ಹೆಂಗ್ ಮಾಡ್ತಾರೆ ಸರ್?
ನಾವು ಬಡವರು, ಓದಿದ್ ನಾವು ಓದಿದ್ದೀವಿ ಸರ್, ಇಲ್ಲ ಅಂತ ಹೇಳ್ತಾ ಇಲ್ಲ. ಅವ್ರೊಂದು ಆಫೀಸರ್, ಗೌರ್ಮೆಂಟ್ ಆಫೀಸರ್ ಅವರು, ಅವರು ಬೋಳಿ ಮಂಗ್ನೆ ಅಂದರೆ ಅದಕ್ಕೆ ಅರ್ಥ ಏನು ಸರ್? ಅವರು ಅವ್ರು ಮಾತಾಡೋದು ಕರೆಕ್ಟ್ ಐತಾ
ಈಗ ನೀವು ಒಪ್ಪಂದ ಆಗಿದೆ, ಅದು ನಿಮ್ಗೆ ಅದಕ್ಕೆ ಒಪ್ಪ, ಅದು ಬಿಟ್ಟು ಬೇರೆ ವ್ಯವಹಾರ ಅಂದ್ರೆ ಖಾತೆಗಳು ಫೋರ್ಜರಿ ಅಂತ ಹೇಳ್ತೀವಿ, ಅದಾಗಿದೆಯಾ ಈ ಜಮೀನಿಗೆ?
ಸರ್? ಅದು ಸೆಕ್ರೆಟ್ರಿ ಮುನ್ರ ಮುನಿರೆಡ್ಡಿ ಅಂತ ಒಬ್ರು ಇದ್ದಾರೆ, ರಿಟೈರ್ಡ್ ಅವರು,
ಆಗಿದೆ ಸರ್, ಆಗಿದೆ ಸರ್. ಮುನಿರೆಡ್ಡಿ ಮಾಡ್ಕೊಂಡಿದ್ದಾನೆ ಸರ್,
ಹ್ಮ್
ಮುತ್ತಲ್ಪೇಟೆಯಲ್ಲಿ ಇರೋದು, ಗೌರ್ಮೆಂಟ್ ಫೀಲ್ಡ್ ಪಕ್ಕ ಇರೋದು. ಅದನ್ನ ಏನಾಗೈತೆ ಅಂದರೆ ಆತನೇ ಈ ಜಮೀನಿಗೆ ರೋಡ್ ಇಡ್ಸ್ಕೊಡ್ತೀನಿ ಪ್ರಕಾಶ್ ಡಾಕ್ಟರ್ ಹತ್ರ ಅದು ಇದು ಬ್ರೋಕರ್ ಆತನೇ ಏನು ಮಾಡಿದ್ದಾರೆ, ಪೋಜಿರೋ ಕಥ ಮಾಡ್ಕೊಂಡು ಹತ್ತು ಗುಂಟೆ ಮಾಡ್ಕೊಂಡಿದ್ದಾರೆ ಸರ್ ಅವರು.
ಅವನ್ನೆಲ್ಲ ಮಾಡ್ಕೊಂಡಿದ್ದಾನೆ ಸರ್. ನಮ್ಮ ತಮ್ಮನಂತೆಗೆ ಏನು ಗೊತ್ತಾಗಲ್ಲ ಸರ್.
ಹತ್ತು ಗುಂಟೆ ಮಾಡ್ಕೊಂಡಿದ್ದಾರೆ ಅವರು.
ನಿಮ್ ಏನ್ ಮಾಡಿದ್ದಾರೆ ಸರ್ ಅವರೇ?
ಅನ್ಎಜುಕೇಟೆಡ್ ಅವರು, ಅವರು ಗಂಡ ಇಲ್ಲ ಅವ್ರಿಗೆ, ಇಬ್ರು ಗಂಡು ಮಕ್ಕಳು, ಒಬ್ಬನಿಗೆ ಬಾಯಿ ಬರಲ್ಲ, ಒಬ್ಬನು ಕೂಲಿ ಮಾಡ್ತವನೆ.
ಅವ್ರ ಗಂಡ ಇಲ್ಲ ಸರ್.
ಅಂದ್ರೆ ಮಾಡ್ಕೊಂಡಿದಾರ ಅಂದ್ರೆ ಅವ್ರ ಹತ್ರ ಸಹಿ ಪಡೆದಿದ್ದಾರಾ?
ಇಲ್ಲ ಸರ್, ಇವನೇನ್ ಮಾಡಿದ್ದಾರೆ, ನಿಮ್ಗೆ ಇದು ಪೆನ್ಷನ್ ಮಾಡಿಸ್ತೀನಿ ಬಾ ಅಂತ ಕರ್ಕೊಂಡು ಹೋಗಿ ಇವ್ರ ಹೆಸರಲ್ಲಿ ಇರೋದು ಅಮೌಂಟ್ ಇದು ಪ್ರಾಫಿಟ್ ಅವ್ರು ಬರ್ಕೊಂಡಿದ್ದಾನೆ ಸರ್ ಮುನಿರೆಡ್ಡಿ.
ಈಗ
ಯಾರನ್ನ
ಬರ್ಕೊಂಡಿದಾರ ಅಂದ್ರೆ ಅವ್ರ ಹೆಸ್ರಿಗೆ ಆಯ್ತಲ್ವಾ ಲೆಕ್ಕ? ಹ್ಮ್
ಆಗಿದೆ ಸರ್, ಅದೇ ಹೇಳ್ತಾ ಇರೋದು. ಯಾರನ್ನ ಕೇಳಿದ್ರೆ ಅವ್ರಿಗೆ ಅಮೌಂಟ್ ಕೊಟ್ಬಿಟ್ಟಿದ್ವಿ, ಅಮೌಂಟ್ ಕೊಟ್ಬಿಟ್ಟಿದೀವಿ ಅಂತ ಹೇಳ್ತಾನೆ, ಸುಮ್ ಸುಮ್ನೆ ಹೇಳ್ತಾ ಇದ್ದಾನೆ.
ಅವ್ರ ಅಮೌಂಟ್ ಕೊಟ್ಟಿರೋದು ಯಾವುದೇ ಏನಾದರೂ ಪ್ರೂಫ್ ಆಗಲಿ ಏನೂ ಇಲ್ಲ.
ಹಾ, ಪ್ರೂಫ್ ಇದ್ರೆ ತಕೊಂಡ್ ಬಂದು ತೋರಿಸ್ಲಿ ಸರ್ ಅವನ್ನ.
ಅಟ್ಲೀಸ್ಟ್ ಏನಾದರೂ ನಾಲ್ಕು ಜನದಲ್ಲಿ ಏನೋ ಒಂದು ತಾಲೂಕು ಆಫೀಸಲ್ಲಾಗಲಿ ಸೆಂಟ್ರಲ್ ಮಾಡ್ಕೊಂಡಿದ್ದೀರಾ ಇಲ್ಲ, ಒಳಗಡೆ ಮನೆಗಳ ಹತ್ರ ಎತ್ಕೊಬರೋದು ಪೇಪರ್ಗಳು ಮಾಡ್ಕೊಳೋದು, ಅದು ಕರೆಕ್ಟ್ ಏನೋ ಹೋದ್ರೆ ಹೋಗ್ಲಿ.
ಇಲ್ಲ ಸರ್, ಅವ್ರು ತಾಲೂಕ್ ಆಫೀಸಲ್ಲಿ ಮಾಡ್ಕೊಂಡಿದ್ದಾನೆ ಸರ್. ಅವ್ರು ಕರ್ಕೊಂಡು ಹೋಗಿ ನಮ್ಮ ನಾಲ್ಕು ಜನನ ಕರ್ಕೊಂಡು ಹೋಗಿ ನಿಮ್ ಜಮೀನ್ ನಿಮ್ ಬರ್ಕೊಡ್ತೀವಿ ಬಾ ಅಂತ ನಮ್ ಜನ ನಮ್ ನಾಲ್ಕು ಜನ ಹತ್ರನೂ ಬರ್ಕೊಂಡಿದ್ದಾನೆ ಸರ್ ಅವರು ಮುನಿರೆಡ್ಡಿ.
ಬರ್ಕೊಂಡಿದಾರ ಅಂದ್ರೆ ರಿಜಿಸ್ಟರ್ ಆಫೀಸಲ್ಲಿ ಬರ್ಕೊಂಡಿದ್ದೀರಾ, ಆಯ್ತಲ್ವಾ ಲೆಕ್ಕ ಅದು?
ಹಾ, ರಿಜಿಸ್ಟರ್ ಆಫೀಸಲ್ಲೇ ಮಾಡ್ಕೊಂಡಿದ್ದಾನೆ ಸರ್ ಅವನು.
ನೀವು ಕೇಸ್ ಮಾಡ್ಬೇಕು ಅದಕ್ಕೆ.
ಅದೇ ಕೇಸ್ ಮಾಡ್ಬೇಕು ಅಂದ್ರೆ ಅದೇ ನಾನು ಹೇಳ್ತಾ ಇರೋದು ಸರ್, ಮಾಡ್ಕೊಂಡಿದ್ದಾನೆ ಅವನು.
ಹ್ಮ್ ನೀವು ಸೇಲ್ ಮಾಡ್ದಂಗೆ ಬರ್ಕೊಂಡಿದ್ದಾರಾ?
ಸೇಲ ಸರ್, ಸೇಲ್ ಅಂತ ನನ್ಗೆ ಗೊತ್ತಿಲ್ಲ ಸರ್, ಏನು ಅಂತ ಗೊತ್ತಿಲ್ಲ ಸರ್.
ಹ್ಮ್.
ನಿಮ್ಮ ಹೆಸರು ಏನಂತ ಗೊತ್ತು ನಮ್ಗೆ ಹೇಳೇ ಇಲ್ಲ ಸರ್ ಅವನು.
ಜಸ್ಟ್ ಸರ್ ಅವರು ಏನು ಅಂತ ಸುಮ್ಮನೆ ಒಂದು ನಿಮ್ಗೇನೋ ಒಂದು ಡಾಕ್ಯುಮೆಂಟ್ಸ್ ಈ ಈ ಸೊತ್ತು ಮಾಡ್ಕೊಡ್ಬೇಕು ಅದು ಇದು ಅಂತ ಹೇಳ್ಬಿಟ್ಟು ಜಸ್ಟ್ ಮಾಡ್ಕೊಂಡಿದ್ದಾರೆ ಅಷ್ಟೇ ಸರ್.
ಹ್ಞೂ ಅಂತ ಹಂಗ್ ಮಾಡ್ಕೊಂಡಿರೋ ಸರ್, ನಮ್ಗೇನು ಹೇಳಿಲ್ಲ ಅವನು.
ಏನು ಅಂದರೆ ಮೈನ್ ಅವ್ರದ್ದೇ ಸರ್ ಹೋಗಿರೋದು, ಮೈನ್ ಅವ್ರದ್ದೇ ಹತ್ತು ಗುಂಟೆ ಬರ್ಕೊಂಡಿದ್ದಾರೆ ಅವರು, ಅವ್ರು ಅವ್ರ ಹೆಸರಲ್ಲಿ ಹತ್ತು ಗುಂಟೆ ಬರ್ಕೊಂಡಿದ್ದಾರೆ ಅವರು.
ಇವ್ರದ್ದೇ ಸರ್ ಜಾಸ್ತಿ ಹೋಗಿರೋದು, ನಮ್ಮ ತಮ್ಮನಂತಿದ್ದೆ ಸರ್.
ಏನು ಅಂದರೆ ಎಷ್ಟೇ ಸರ್, ಒಂದು ನಾವೇನು ಕೇಳೋದು ಅಂದರೆ ರೋಡ್ ಮಾಡ್ಕೊಂಡಿದ್ದಾರೆ, ನಮ್ಮನ್ನು ಕೇಳಿದಾರೆ ರೋಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇವರು. ನಾವು ಅದನ್ನು ಕೇಳೋಕೆ ಹೋದ್ರೆ ಕೂಡ ದೌರ್ಜನ್ಯ ಮಾಡ್ತಿದ್ದಾರೆ ಸರ್. ಅದಕ್ಕೆ ತುಂಬ ಬೇಜಾರಾಯಿತು. ಹಾಗಾಗಿ ಈ ವಿಡಿಯೋಯಿಂದ ನಾನು ತಿಳಿಸ್ತಾ ಇದ್ದೀನಿ ಸರ್, ನೀವೇ ನೀವೇ ನಮ್ಗೆ ನ್ಯಾಯ ಕೊಡಿಸ್ಬೇಕು. ನಾಲ್ಕು ಜನ ನೀವೇ, ಅವ್ರು ಗೌರ್ಮೆಂಟ್ ಅಫೀಷಿಯಲ್ ಸರ್, ಅವರು ಓದಿರೋರು, ಅವ್ರ ಹತ್ರ ಅವರು ಯಾರ ಹತ್ರ ಹೆಂಗೆ ಮಾತಾಡಬೇಕು ಫಸ್ಟು ಅದನ್ನು ಕಲಿಬೇಕು ಸರ್ ಅವರು. ದಯವಿಟ್ಟು ಅದೊಂದು ಕಲಿಬೇಕು ಸರ್ ಅವರು.
జమీన్లో వాడు ఆపించుకున్నాడు ఉంటే వీటిని తోడుకునే నలుగురు వేసింది.